ಈಗ ನಿಮಿಗೂ ಆರೋಗ್ಯವಾದ ಮನಸ್ಸನ್ನ ಹೊಂದಿಕೊಂಡಿರೋ ನಂಗೂ ಏನು ವ್ಯತ್ಯಾಸ ಅಂತಂದ್ರೆ, ನನ್ನ ಮನಸ್ಸು ಖಾಲಿ ಇದೆ ಅಂದ್ರೆ ಬೇಕಾಗಿರೋ ಆಲೋಚನೆ ಮಾತ್ರ ಮಾಡ್ತಾ ಇದೆ. ನಂಗೆ ಬೆಳಗ್ಗೆ ಹತ್ತು ಕಾಲಿಗೆ ಮಂಜುನಾಥ್ ಅವರು ಬರ್ತಾರೆ, ಪಾಠಕ್ಕೆ ಹೋಗಿ ಕೂತ್ಕೋಬೇಕು. ಏಳು ಗಂಟೆಗೆ ಚೆನ್ನೈಯಿಂದ ಒಂದು ಲೇಡಿ ಬರ್ತಾರೆ, ಏಳು ಗಂಟೆಗೆ ಪಾಠ ಶುರು ಮಾಡ್ಬೇಕು. ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ ತಲೆ ಒಳಗಡೆ. ಹತ್ತು ಗಂಟೆಗೆ ಕರೆಕ್ಟ್ ಆಗಿ ನಿದ್ದೆ ಬಂದ್ಬಿಡುತ್ತೆ. ಯಾಕೆ? ಬೆಳಗ್ಗೆ ಬೇಗ ಏಳ್ಬೇಕು, ಮೂರ್ ಗಂಟೆಗೆ ಎದ್ದೇಳ್ತೀನಿ. ಎಲ್ಲೋ ಒಂದೊಂದು ದಿವಸ ಮಾಡ್ಕೊಂಡ್ಬಿಡ್ತೀನಿ ಅಟ್ಟೆ. ಡೈಲಿ ಮೂರ್ ಗಂಟೆ ಹೇಳಿಕೊಟ್ಟಂಗೆ ಹೇಳಿಕೊಟ್ಟಂಗೆ ಎದ್ದು ಬಿಡ್ತೀನಿ. ಮಲಗೋದು ಹತ್ತು ಗಂಟೆ. ಹಿಂಗೆ ಇರ್ತೀನಿ ಬೆಳಗಿಂದ ರಾತ್ರಿ ತನಕ, ಹಿಂಗೆ ಇರ್ತೀನಿ ಲವಲವಿಕೆ. ಆದ್ರೆ ಎಲ್ಲ ಮಾಡ್ತೀನಿ, ಯೋಗಾಭ್ಯಾಸಗಳು ಏನೇನ್ ಕಲ್ತಿದ್ದೀನಿ ಎಲ್ಲ ಮಾಡ್ತೀನಿ. ಮೂರು ಗಂಟೆ ಕಾಲ ಮಾಡ್ತೀನಿ. ನೀವು ಒಂದ್ ಗಂಟೆಗೆ ಇಟ್ಟು ಯೋಚನೆ ಮಾಡ್ತೀರಿ, ನಾನು ಮೂರು ಗಂಟೆಗೆ ಎದ್ದು ಬಿಟ್ರೆ ಏನು ಟಿವಿ ನೋಡಲ್ಲ, ಪಿಕ್ಚರ್ ನೋಡಲ್ಲ, ಏನೂ ಇಲ್ಲ. ಯೋಗಕ್ಕೆ ಸಂಬಂಧಪಟ್ಟಿದ್ದ ಅಭ್ಯಾಸಗಳನ್ನು ಮಾಡ್ತೀನಿ. ಒಂದು ಗಂಟೆ ಕಾಲ ವಾಕಿಂಗ್ ಮಾಡ್ತೀನಿ, ಡೈಲಿ ನಡೀತೀನಿ, ಪ್ರಾಣಾಯಾಮ ಮಾಡ್ತೀನಿ, ಧ್ಯಾನ ಮಾಡ್ತೀನಿ, ಎಲ್ಲ ಮಾಡ್ತೀನಿ. ಎನರ್ಜಿ ಎಷ್ಟು ಬೇಕೋ ಅಷ್ಟು ತುಂಬ್ಕೋತೀನಿ, ತುಂಬಿರೋ ಎನರ್ಜಿನ ಬಿಡ್ತೀನಿ, ಸುಸ್ತಾಗಲ್ಲ. ನೀವ್ ಏನ್ ಹೇಳ್ತೀರಿ ಅದನ್ನ ಮನಸ್ಸು ಕೇಳುತ್ತೆ, ನಿಮಗೆ ಕೇಳ್ತಾ ಇಲ್ಲ. ಯಾಕೆ? ನಿಮ್ಮ ಮನಸ್ಸಲ್ಲಿ ಬೇರೆ ಏನೋ ಬರ್ತಾ ಇದೆ. ನೀವೇನ್ ಹಾಕ್ತೀರಿ ಅದು ಕೆಲಸ ಮಾಡಲ್ಲ. ನಿಮಗೆ ಹಾಕಕ್ಕೆ ಇಷ್ಟ ಆಗ್ತಿಲ್ವಲ್ಲ. ನಿಮ್ಮನ್ನ ಯಾರು ಫ್ರೀಯಾಗಿ ಬಿಟ್ಬಿಟ್ರೆ ಮಲಗೇ ಮಲ್ಕೊಂಡೇ ಇರೋಣ. ಕಣ್ಣು ಮುಚ್ಕೊಳ್ಳೋದು, ಮಲ್ಕೊಳ್ಳೋದು. ಊಟ ಬೇಡ, ನೀರ್ ಬೇಡ, ಅನ್ನ ಬೇಡ, ಕೆಲಸ ಬೇಡ, ದುಡ್ಡು ಬೇಡ, ಮದುವೆ ಬೇಡ, ಹೆಂಡತಿ ಬೇಡ, ಏನು ಬೇಡ. ಆ ಸ್ಥಿತಿಲಿರೋ ನಿಮಗೆ ಎರಡು ಗಂಟೆಗಳು, ಮೂರು ಗಂಟೆಗಳು, ನಾಲ್ಕು ಗಂಟೆಗಳು ಅಂತ ಹೇಳ್ತೀರಿ ನೀವು, ಸಾಧ್ಯವಿಲ್ಲ. ಅದಕ್ಕೆ ಈಗ ತಯಾರಿ ಮಾಡೋದಕ್ಕೆ ನಾನು ಪಾಠ ಹೇಳ್ಕೊಡ್ತಾ ಇದ್ದೀನಿ. ಐದು ಗಂಟೆ ಐದೂರು ಗಂಟೆಗೆ ಎದ್ದೇಳೋದಕ್ಕೆ ಬೇಕಾಗಿರುವ ತಯಾರಿ ನಾನು ಹೇಳ್ಕೊಡ್ತಾ ಇದ್ದೀನಿ. ಇದನ್ನ ಮಾಡಿಬಿಟ್ರೆ ನಿಮ್ಮ ತಲೆ ನೆಟ್ಟಗಾಗುತ್ತೆ. ನೆಟ್ಟಗಾದ್ರೆ ನೀವು ಹೇಳಿದ್ದನ್ನು ಕೇಳುತ್ತೆ. ಎಡಭಾಗ ಹೇಳೋದನ್ನ ಬಲಭಾಗ ಕೇಳ್ತಾ ಇಲ್ಲ, ಅದು ನಿಮಗೆ ತೊಂದರೆ ಆಗಿದೆ. ನೀವು ಎಡಭಾಗದಲ್ಲಿ ನನ್ನ ಜೊತೆ ಮಾತಾಡ್ತಿದ್ದೀರಾ, ಬಲಭಾಗಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಈಗ ನೋಡಿ, ಕೂತ್ಕೋಬೇಕು, ಕೇಳ್ಬೇಕು ನಿಮ್ ಮನ್ಸು ಹೇಳುತ್ತೆ. ಬಲಭಾಗ ಮಲ್ಕೊಳಯ ಮಲ್ಕೊಳಯ, ಸಾಕು, ಏನ್ ಪಾಠ ಸಾಕು, ಮಲ್ಕೋ, ಕೆಲ್ಸಕ್ಕೋ ಬೇಡ ಬೇಡ, ಸಂಪಾದನೆ ಮಾಡಿ ಏನ್ ಮಾಡ್ಬೇಕು, ಇದು ಬಲಭಾಗ. ಎಡಭಾಗದ ಮಾತನ್ನ ಬಲಭಾಗ ಕೇಳ್ತಾ ಇಲ್ಲ, ಅದೇ ನಿಮ್ಗೆ ಆಗಿರೋದು.